ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಹೀಗೆ ಹೇಳಿದವನು ಬೆಳಗ್ಗೆ ಅರ್ಜುನ ಅದನ್ನ ಹೇಳಿದ್ದ ಅನ್ನೋದನ್ನು ನೆನಪಿಸ್ತಾನೆ. ಅಂದರೆ ಯುಧಿಷ್ಠಿರನ ರಕ್ಷಣೆಯ ಭಾರ ನಿನ್ನದು ಅಂತ ಹೇಳಿದ್ದ ಅವನು, ಹೇಳಿ ಹೋಗಿದ್ದ ಅವನು ನನಗೆ ಅಂತ
ಕರೆಕ್ಟ್, ಅದನ್ನು ಸಾತ್ಯಕಿ ನೆನಪಿಸ್ತಾನೆ.
ನೆನಪು ಹೇಳ್ತಾನೆ ಇವನಿಗೆ. ಇವನಿಗೆ ಗೊತ್ತಿಲ್ವಲ್ಲ. ಸಾತ್ಯಕಿ ನುಗ್ಗುತ್ತಾನೆ ಈಗ, ಸೈನ್ಯವನ್ನು ಭೇದಿಸಿಕೊಂಡು ಆ ಕಡೆ ನುಗ್ಗುತ್ತಾನೆ. ಅರ್ಜುನನ ದಾರಿ ಹಿಡಿದು ಹೊರಟಿದ್ದೀನಿ, ನಿಮ್ಗೆ ಒಳ್ಳೇದಾಗಲಿ ಅಂತ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಮುಂದೆ ಹೋಗ್ಬಿಡ್ತಾನೆ.
ಪ್ರದಕ್ಷಿಣೆ ಹಾಕಿ.
ಮತ್ತೊಬ್ಬ ಯಾದವ ಮಹಾವೀರ ಅವನೆದುರಾಗ್ತಾನೆ ಸಿಟ್ಟಿನಿಂದ. ಮೊದಲೇ ಅವರಿಬ್ಬರಿಗೆ ಅಷ್ಟಕ್ಕಷ್ಟೇ. ಇಲ್ಲಿ ಸೋಲಿಸಿದಾನೆ ಅನ್ನೋದು ಗೊತ್ತಾಗುತ್ತಾ ಇದ್ದ ಹಾಗೇನೆ ಮುಂದೆ ಹೋಗಿದ್ದ ಸಾತ್ಯಕಿ ಹಿಂದಿರುಗಿ ಬರ್ತಾನೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadisha Sharma Sampa sir. Sir, welcome to the show. ನಮಸ್ತೆ ಸರ್.
ನಮಸ್ತೆ.
ಒಂದು ವೆಬ್ಸೈಟ್ ಇದೆ, ಆಥರ್ ಸಂಪ ಡಾಟ್ ಕಾಮ್. ಅದರ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಯೂಶ್ವಲಿ ಹಾಕಿರ್ತೀವಿ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ಸಾಧ್ಯ ಆದರೆ ಪುನೀತ್ ಹಾಕಿರ್ತಾರೆ. ಅಂದರೆ ಏನಾದರೂ ಬೈ ಮಾಡಬೇಕಾದ್ರೆ ಡೈರೆಕ್ಟಾಗಿ ನೀವು ಸ್ಕ್ರೀನ್ ಮೂಲಕನೇ ಬೈ ಮಾಡ್ಬೋದು. ಮತ್ತು ಮಹಾಭಾರತದ ಬಗ್ಗೆ ಯಾವಾಗಲೂ ಕೆಲವರು ಫೋನ್ ಮಾಡಿ ಕೇಳ್ತಿರ್ತಾರೆ ಯಾವುದು ಓದಬೇಕು ಅಂಥೇಳಿ. ನೀವು ಮಹಾಭಾರತದ ಬಗ್ಗೆ ಸರ್ ಅವರ ಪುಸ್ತಕಗಳಿಂದಲೇ ಶುರು ಮಾಡ್ಬೋದು. ಫಾರ್ ಎಕ್ಸಾಂಪಲ್
ಮಹಾಭಾರತ ಹೇಳಿಯೋ ಹೇಳದ್ದು ಇದೆ, ವಿದುರ, ಭಗವದ್ಗೀತೆ, ಕುಂತಿ ಪಾಂಡು, ಕುರುಕ್ಷೇತ್ರ ಬರಲಿಕ್ಕಿದೆ.
ಮಹಾಭಾರತ ಹೇಳಿ ಹೇಳೋದಿರ್ಬೋದು, ವಿದುರ, ಭಗವದ್ಗೀತೆ, ಕುರುಕ್ಷೇತ್ರ, ಕುಂತಿ ಕುರುಕ್ಷೇತ್ರ ಬರಲಿಕ್ಕಿದೆ. ಸೊ ನಾವು ಈ ಕುರುಕ್ಷೇತ್ರದಲ್ಲಿದ್ದೀವಿ. ಕುರುಕ್ಷೇತ್ರ ಇನ್ನೂ ಒಂದ್ಸಲ ನಿಮಗೆ ರಿಟರ್ನ್ ಫಾರ್ಮ್ಯಾಟಲ್ಲೂ ಸಿಗಲಿದೆ.
ಹೌದು, ಇದು ಮುಗಿತಾ ಇದ್ದಾಗೆ ಅದು ಸಿಗತ್ತೆ.
ಸೊ ಇದು ಮುಗಿತಿದ್ದಾಗ ಎಸ್ ಇದು ಮುಗೀತು. ಅದು ಮಾರ್ಚಲ್ಲಿ ನೀವು
ಹೌದು, ಮಾರ್ಚ್ ಹತ್ತೊಂಬತ್ತು, ಮಾರ್ಚ್ ಒಂಬತ್ತು.
ಮಾರ್ಚ್ ಒಂಬತ್ತು ಫಿಕ್ಸ್ ಆಗಿದೆ ಅಲ್ವಾ ಅದು? ಮಾರ್ಚ್ ಒಂಬತ್ತಕ್ಕೆ ನಿಮ್ಮನ್ನೆಲ್ಲ ಭೇಟಿಯಾಗೋ ಅವಕಾಶ ಇದೆ. ಅವತ್ತು ಸರ್ ಒಂದು ಪುಸ್ತಕ ರಿಲೀಸ್ ಆಗ್ತಾ ಇದೆ. gaurish Akki studio ಕೂಡ ಅದ್ರ ಜೊತೆಗೆ ಕೊಲಾಬ್ರೇಟ್ ಆಗಿ ಆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ನಾನು ಮುಂದಿನ ದಿನಗಳಲ್ಲಿ ಕೊಡ್ತೀನಿ ನಿಮಗೆ. ಸದ್ಯಕ್ಕೆ ನಾವು ವಾಪಸ್ ಬರೋದಾದರೆ ಒಂದು ಘೋರವಾದ ಯುದ್ಧದ ದಿನ ಇದು. ಮತ್ತು ಎರಡೂ ಪಾಳೆಗಳಿಗೂ ನಷ್ಟ ಆಗಿದೆ. ಕೌರವರ ಪಾಳೆಗೆ ಜಾಸ್ತಿ ನಷ್ಟ ಆಗಿದೆ, ಯಾಕಂದರೆ ಮಹಾವೀರರೆಲ್ಲ ತೀರ್ಕೊಂಡಿದ್ದಾರೆ, ಪರಾಕ್ರಮಿಗಳು. ಸೊ ಈಗ ಸಾತ್ಯಕಿ ಅರ್ಜುನನ ಕಡೆ ಹೋಗ್ತಾನನ್ನೋದು ಅಲ್ಲಿಗೆ ಉಳ್ಕೊಂಡಿತ್ತು.
ಧರ್ಮರಾಜನ ಮಾತು, ಯುಧಿಷ್ಠಿರನ ಮಾತು ಅವನಿಗೆ ತಾಗತ್ತೆ, ಹೃದಯಕ್ಕೆ ತಾಗತ್ತೆ. ಅದಕ್ಕೆ ಪ್ರೀತಿಯುಕ್ತಂಚ ಹೃದಯಂಚ ಮಧುರಾಕ್ಷರಮೇವಚ ಕಾಲಯುಕ್ತಂಚ ಚಿತ್ರಂಚ ಸ್ವತಯಾ ಚಾಭಿಭಾಷಿತಂ.
ಅವನ ಮಾತು ಯಾಕೆ ಅವನಿಗೆ ತಾಕ್ತು ಅಂತ ಹೇಳ್ತಾರೆ. ಅದರಲ್ಲಿ ತುಂಬ ಪ್ರೀತಿ ಇತ್ತು ಅಂತ ಅರ್ಜುನನ ಮೇಲೆ, ಹೃದಯವಾಗಿತ್ತು, ಮಧುರವಾಗಿತ್ತಂತೆ ಅದು, ಮತ್ತು ಕಾಲಯೋಗ್ಯವಾದ ಸಲಹೆ ಆಗಿತ್ತದು ಅಂತ, ಅದ್ಭುತವಾದ ಮಾತು ಅದು ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇವನು ಹೋಗಬಾರ್ದು, ಅರ್ಜುನ ಬೇಡ ಅಂತ ಹೇಳಿದ್ದಾನೆ. ಆದರೆ ಇವನ ಮಾತು ಕೇಳಿದಾಗ ಅವನಿಗೆ ಸಾತ್ಯಕಿಯನ್ನು ಅಲುಗಾಡಿಸ್ತದು. ಯಾಕಂದ್ರೆ ಇಲ್ಲೂ ಕಷ್ಟ ಇದೆ, ಇಲ್ಲಿ ಸುಲಭ ಇಲ್ಲ ದ್ರೋಣರ ದಾಳಿ ಅನ್ನೋದು. ಅದಕ್ಕೆ ಅವನು ಹೇಳ್ತಾನೆ, ನೀನು ಬಹಳ ಗದ್ಗದಿತನಾಗಿ ಮಾತಾಡ್ತಾ ಇದ್ದಿ, ನೀನು ಹೇಳಿದ ನ್ಯಾಯ ಅಂತ ನನಗೆ ಅನ್ನಿಸ್ತಾ ಇದೆ. ಅರ್ಜುನನ ಯಶಸ್ಸಿಗಾಗಿ ನಿನ್ನ ಯೋಚನೆ ಇದು, ಹಾಗಾಗಿ ನಿನ್ನ ಮಾತನ್ನು ಒಪ್ಕೊಳ್ಬೇಕು ಅಂತ ಹೇಳ್ತಾನೆ ಸಾತ್ಯಕಿ. ಅರ್ಜುನನ ರಕ್ಷಣೆಯ ಮುಂದೆ ನನ್ನ ಪ್ರಾಣ ಕೂಡ ಮುಖ್ಯ ಅಲ್ಲ, ಹಾಗಾಗಿ ನನಗೆ ಅದಕ್ಕಿಂತ ದೊಡ್ಡದು ಅಂತ, ನನ್ನ ಪ್ರಾಣಕ್ಕಿಂತ ದೊಡ್ಡವನವನು ಅಂತ ಅಂತ ಹೇಳ್ತಾನೆ ಸಾತ್ಯಕಿ. ನಾನು ಹೋಗಿ ಕುಶಲವಾಗಿ, ಅಂದರೆ ಸ್ವಸ್ಥನಾಗಿ ಅಲ್ಲಿಗೆ ಹೋಗಿ ತಲುಪಿ ಕುಶಲಿಯಾಗಿರುವ ಅರ್ಜುನನನ್ನು, ಅಂದರೆ ಸ್ವಸ್ಥವಾಗಿರುವ ಅರ್ಜುನನನ್ನು ಭೇಟಿಯ ಮಾಡಿ ಜಯದ್ರಥನ ಸಾವಿನ ನಂತರ ಹಿಂದಿರುಗಿ ಬರ್ತೀನಿ ಅಂತ ಹೇಳ್ತಾನೆ ಸಾತ್ಯಕಿ. ಸಾತ್ಯಕಿಗೆ ಅನುಮಾನ ಇಲ್ಲ, ಆದರೆ ಯುಧಿಷ್ಠಿರನ ಮಾತಿಗೆ ಅಲ್ಲಿ ಹೋಗಲೇಬೇಕು ಅಂತ, ಯಾಕೆಂದರೆ ಯುಧಿಷ್ಠಿರನಿಗೆ ಸಮಾಧಾನ ಆಗೋದಿಲ್ಲ ಅಂತ. ಈ ಸಾತ್ಯಕಿ ಹೋಗೋದು ಅನ್ನೋದು ಸುಲಭದ ವಿಷಯ ಅಲ್ಲ. ಮತ್ತವನು ಅವನು ಒಬ್ಬನೇ ಹೋಗ್ಬೇಕಲ್ಲ, ಒಂದೇ ರಥ ಅಂತ ಅಲ್ಲದೇ ಇದ್ದರು ಅವನು ಈಗ ಇಷ್ಟು ದಾಟ್ಕೊಂಡು ಹೋಗ್ಬೇಕಲ್ಲ, ಇಷ್ಟು ಜನರನ್ನ ಎದುರಿಸಿಯೇ ಹೋಗಬೇಕು. ಹೋಗಿ ತಲುಪೋದು ಅನ್ನೋದೇನು ಸುಲಭದ್ದಲ್ಲ. ಅವ್ರು ಯಾಕೆ ಬಿಡ್ತಾರೆ ಅವನೊಬ್ಬನನ್ನು?
ಕರೆಕ್ಟ್.
ಆದರೂ ನಾನು ಅಂದರೆ ಪ್ರಾಣವನ್ನು ಒತ್ತೆ ಇಟ್ಟು ಹೋಗ್ತೀನಿ ಅನ್ನೋ ಅರ್ಥದಲ್ಲೇ ಅವನು ಮಾತಾಡ್ತಾನೆ.
ಸಾತ್ಯಕಿ ಯಾದವ ವೀರ ಅಲ್ವಾ?
ಹೌದು, ಯಾದವ ವೀರ, ಅರ್ಜುನನ ಶಿಷ್ಯ, ಭಾಳ ಇವರಿಗೆ ಬೇಕಾದವ, ಬಂಧು ಎಲ್ಲವೂ ಹೌದು. ಹೀಗೆ ಹೇಳೋದೊಂದು ಬೆಳಗ್ಗೆ ಅರ್ಜುನ ಅದನ್ನ ಹೇಳಿದ್ದ ಅನ್ನೋದನ್ನು ನೆನಪಿಸ್ತಾನೆ. ಅಂದರೆ ಯುಧಿಷ್ಠಿರನ ರಕ್ಷಣೆಯ ಭಾರ ನಿನ್ನದು ಅಂತ ಹೇಳಿದ್ದ ಅವನು, ಹೇಳಿ ಹೋಗಿದ್ದ ಅವನು ನನಗೆ ಅಂತ
ಕರೆಕ್ಟ್. ಅದನ್ನು ಸಾತ್ಯಕಿ ನೆನಪಿಸ್ತಾನೆ.
ನೆನಪು ಹೇಳ್ತಾನೆ ಇವನಿಗೆ. ಇವನಿಗೆ ಗೊತ್ತಿಲ್ವಲ್ಲ, ಆ ಜವಾಬ್ದಾರಿ ಕೊಟ್ಟಿದ್ದ ನನಗೆ ಅಂತ ನೆನಪಿಸ್ತಾನೆ, ನೆನಪಿಸ್ಕೊಂಡು ಹೇಳ್ತಾನೆ.
ಓಕೆ. ಹ್ಞೂ ಹ್ಞೂ
ಹಾಗಾಗಿ ಒಂದು ಸಣ್ಣ ಗೊಂದಲ ಇದೆ ಅಂತಲೂ ಹೇಳ್ತಾನೆ. ನಿನ್ನ ಮಾತು ಕೇಳಿದಾಗ ಅರ್ಜುನನ ಇದಕ್ಕೆ ಹೋಗಬೇಕು ಅಂತಲೇ ಅನ್ಸತ್ತೆ. ಆದರೆ ಅರ್ಜುನ ಹೇಳಿರೋ ಒಂದು ಮಾತಿದೆ, ಅವನು ದ್ರೋಣರು ನಿಮ್ಮನ್ನು ಬಂದ್ ನಿನ್ನನ್ನು ಬಂಧಿಸುವ ಯೋಚನೆಯಲ್ಲಿದ್ದಾರೆ, ಅದು ಬಂಧಿಸ್ಬಿಟ್ರೆ ಮತ್ತು ವನವಾಸವೇ ಗತಿಯಾಗತ್ತೆ, ಆ ಯೋಜನೆ ಇದೆ ಅವರದ್ದು. ಹಾಗಾಗಿ ಅದೊಂದು ನನ್ನ ಚಿಂತೆಯ ವಿಷಯ ಅಂತ ಅವನ ಎದುರಿಗೆ ಹೇಳ್ತಾನೆ. ಅದಕ್ಕೆ ಯುಧಿಷ್ಠಿರ ಹೇಳ್ತಾನೆ, ನೀನು ಹೇಳಿದ್ದು ಸರಿನೇ, ಆದರೆ ನನಗೆ ಅರ್ಜುನನ ಬಗ್ಗೆ ಯೋಚನೆ ಆಗಿದೆ, ನನ್ನ ರಕ್ಷಣೆ ನಾನು ಮಾಡ್ಕೊಳ್ತೀನಿ, ನೀನು ಅರ್ಜುನ ಇದ್ದಲ್ಲೇ ಹೋಗು ಅಂತ ಹೇಳ್ತಾನೆ. ಹೇಳ್ತಾನೆ, ಭೀಮ ಇದ್ದಾನೆ, ಧೃಷ್ಟದ್ಯುಮ್ನ ಇದ್ದಾನೆ, ಪಾಂಚಾಲರೆಲ್ಲ ಇದ್ದಾರೆ, ಬೇರೆ ಬೇರೆ ರಾಜರುಗಳಿದ್ದಾರೆ, ದ್ರೌಪದಿ ಐದು ಜನ ಮಕ್ಕಳಿದ್ದಾರೆ ಪಾಂಡವರು, ಕೇಕಯದ ಐದು ಜನ ಅಣ್ಣ ತಮ್ಮಂದಿರಿದ್ದಾರೆ, ಘಟೋತ್ಕಚ ಇದ್ದಾನೆ ಇಲ್ಲಿ, ವಿರಾಟ ಇದ್ದಾನೆ, ದ್ರುಪದ ಇದ್ದಾನೆ, ಶಿಖಂಡಿ ಇದ್ದಾನೆ, ಧೃಷ್ಟಕೇತು ಇದ್ದಾನೆ, ಕುಂತಿಭೋಜ ಇದ್ದಾನೆ, ನಕುಲ, ಸಹದೇವ, ಹೀಗೆ ಇವರೆಲ್ಲ ಇರೋದ್ರಿಂದಾಗಿ ನನ್ನ ರಕ್ಷಣೆ ಆಗತ್ತೆ ಅಂತ ಹೇಳ್ತಾನೆ.
ಓಕೆ.
ಅವನು ಭಾಳ ಯೋಚಿಸ್ತಾನೆ, ಆದ್ರೂ ಏನು ಮಾಡಬೇಕು ಅಂತ. ಅರ್ಜುನನ ಬಗ್ಗೆ ಯುಧಿಷ್ಠಿರನಿಗಿರೋ ಭಾವ ಸರಿ, ಇವನನ್ನು ರಕ್ಷಿಸಬೇಕು ಅನ್ನೋದು ಸರಿ, ನಾನೀಗ ಹೋಗದೇ ಇದ್ದರೆ ಭಯಪಟ್ಕೊಂಡು ಹೋಗಲಿಲ್ಲ ಅಂತ ನನ್ನ ಮೇಲೊಂದು ಅಪವಾದ ಬರ್ಬೋದು. ಹೋಗು ಅಂತ ಅಂದರೆ ಯುಧಿಷ್ಠಿರನ ರಕ್ಷಣೆಯ ನೆವದಲ್ಲಿ ಸೈನ್ಯವನ್ನು ಎದುರಿಸೋದಕ್ಕೆ ಸಿದ್ಧನಾಗಲಿಲ್ಲ ಅಂತಲೂ ಬರ್ಬೋದು. ಹೀಗೆಲ್ಲ ನೋಡಿದಾಗ ನಾನು ಹೋಗೋದೇ ಒಳ್ಳೆಯದು ಅಂತ ಯೋಚನೆ ಮಾಡ್ತಾನೆ. ಇಷ್ಟು ಹೇಳಿದವನು ಹೋಗೋದಕ್ಕೆ ಸಿದ್ಧನಾಗ್ತಾನೆ. ಹೋಗೋದಕ್ಕೆ ಸೀದಾ ಹೊರಟು ಬಿಡೋದಿಲ್ಲ, ಮತ್ತೆ ಸಜ್ಜುಗೊಳಿಸ್ಕೊಳ್ತಾನೆ ತನ್ನ ರಥವನ್ನು. ಒಂದು ಅಸಂಖ್ಯ ಆಯುಧಗಳೆಲ್ಲ ಬೇಕಲ್ಲ, ಈಗ ಒಬ್ಬನೇ ನುಗ್ಗಿ ಹೋಗಬೇಕಾಗಿದೆಯಲ್ಲ, ಅಸಂಖ್ಯ ಆಯುಧಗಳನ್ನೆಲ್ಲ ತುಂಬಿಕೊಂಡು ಕುದುರೆಗಳು ಎಲ್ಲ ಬೇರೆ ಎಲ್ಲ ಕಟ್ ಹೊಸ ಕುದುರೆಗಳನ್ನೆಲ್ಲ ಸಿದ್ಧಪಡಿಸ್ಕೊಳ್ತಾನೆ. ಆ ದಾರುಕ ಅಂತ ಕೃಷ್ಣ ಸಾರಥಿ ಇರ್ತಾನೆ, ಕೃಷ್ಣನ ಸಾರಥಿ, ಅವನ ತಮ್ಮ ಇವನ ಸಾರಥಿಯಾಗಿರ್ತಾನೆ, ಅವನ ಗೆಳೆಯ ಕೂಡ ಆಗಿರ್ತಾನೆ. ಅವನನ್ನೇ ತನ್ನ ಸಾರಥಿಯಾಗಿ ಮಾಡ್ಕೊಳ್ತಾನೆ. ಅವನನ್ನು ಸಾರಥಿಯಾಗಿ ಇಟ್ಕೊಂಡು ಮತ್ತೆ ಇದನ್ನು ಮಾಡ್ಕೊಂಡು ಹೋಗ್ತಾನೆ ಅಂತ ಶಿಬಿರಕ್ಕೆ ಹಿಂದಿರುಗಿ ಸ್ನಾನ ಎಲ್ಲ ಮಾಡಿ ಎಲ್ಲ ಮಾಡಿಕೊಂಡು ಸಿದ್ಧನಾಗಿ ಹೊರಡ್ತಾನೆ.
ಓಕೆ.
ಒಂಥರ ಯುದ್ಧ ಅಂದ್ರೆ ಆ ಥರ ನಿರಂತರ ಅಲ್ಲ, ಹಿಂದೆ ಮುಂದೆ ಯಾವ್ಯಾವ ಥರ ಹೋಗ್ತಿತ್ತು ಅನ್ನೋದು ಗೊತ್ತಾಗತ್ತೆ.
ಅದೇ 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 ಅಂದರೆ ಅದರಲ್ಲಿ ಒಂದು ಕ್ರಮ ಇದೆಯಲ್ಲ, ಆ ಕ್ರಮನ ಅವ್ರು ಮಿಸ್ ಮಾಡಲ್ಲ.
ಇಲ್ಲ, ಮಾಡಲ್ಲ. ಅವನು ಆ ಕಡೆ ಹೋದ ಮೇಲೆ ದ್ರೋಣನ ಜೊತೆಗೆ ಇವರು ಯುದ್ಧ ಮತ್ತೆ ಮುಂದುವರಿಯತ್ತೆ. ದ್ರೋಣರ ಯುದ್ಧ ಮುಂದುವರಿತಲೇ ಇರ್ತಾರಲ್ಲ. ಸಾತ್ಯಕಿ ನುಗ್ಗುತ್ತಾನೆ ಈಗ, ಸೈನ್ಯವನ್ನು ಭೇದಿಸಿಕೊಂಡು ಆ ಕಡೆ ನುಗ್ಗುತ್ತಾನೆ.
ಹೋಗ್ತಾನೆ. ಓಕೆ
ಅವನಿಗೆ ಹಾಗೆ ನುಗ್ಗೋದಕ್ಕೆ ಬಿಡೋದಿಲ್ಲ. ನುಗ್ಗುತ್ತಾ ಇದ್ದ ಹಾಗೆ ದ್ರೋಣರು ಹಿಂದಿರುಗಿ ಅವನನ್ನು ಎದುರಿಸ್ತಾರೆ, ಅವರೇ ಎದುರಿಸ್ತಾರೆ.
ಓಕೆ ಓಕೆ ಹ್ಞೂ ಓಕೆ
ಹಾಗಾಗಿ ಮತ್ತೊಮ್ಮೆ ದ್ರೋಣರು ಮತ್ತು ಸಾತ್ಯಕಿ ಯುದ್ಧ ಆಗತ್ತೆ. ಎರಡು ಸಲ ಆಗಿದೆ, ಮತ್ತೊಂದು ಸಲ ಅವರು ಯುದ್ಧ ಆಗತ್ತೆ. ದ್ರೋಣರನ್ನ ದಾಟದೆ ಹೋಗೋದಕ್ಕೆ ಅವ್ರು ಬಿಡೋದಿಲ್ಲ. ಅವ್ರು ಯಾಕೆ ಬಿಡ್ತಾರೆ?
ಕರೆಕ್ಟ್.
ಅವರಿಬ್ಬರಿಗೂ ಬಹಳ ಜೋರಾದ ಯುದ್ಧ ಆಗತ್ತೆ ದ್ರೋಣರು ಮತ್ತು ಸಾತ್ಯಕಿಗೆ.
ಹ್ಞೂ ಓಕೆ
ಸಾತ್ಯಕಿಗೆ ಗೊತ್ತಾಗತ್ತೆ ಇವ್ರ ಜೊತೆಗೆ ಯುದ್ಧ ಮಾಡ್ತಾ ಇದ್ರೆ ಯುದ್ಧ ಮುಂದುವರಿತಾ ಇರುತ್ತೆ, ಸಮಯ ಕಳೆಯತ್ತೆ ಹೊರತು ಮುಂದೆ ಹೋಗೋದಕ್ಕಾಗೋದಿಲ್ಲ ಅಂತ.
ಓಕೆ
ಹಾಗಾಗಿ ಅವನು ಅರ್ಜುನ ಮಾಡಿದ್ದನ್ನೇ ಮಾಡ್ತಾನೆ. ನಾನು ಯುಧಿಷ್ಠಿರನ ಆದೇಶದಂತೆ ಅರ್ಜುನನ ದಾರಿ ಹಿಡಿದು ಹೊರಟಿದ್ದೀನಿ, ನಿಮ್ಗೆ ಒಳ್ಳೇದಾಗಲಿ ಅಂತ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ ಮುಂದೆ ಹೋಗ್ಬಿಡ್ತಾನೆ.
ಪ್ರದಕ್ಷಿಣೆ ಹಾಕಿ
ಸಾರಥಿಗೆ ಹೇಳ್ತಾನೆ, ನೋಡು ಮುಗಿಲಿಲ್ಲ ಇದು, ನನ್ನ ಹಿಂದೆ ದ್ರೋಣರು ಖಂಡಿತ ಬರ್ತಾರೆ ನನ್ನನ್ನು ತಡೆಯೋದಕ್ಕೆ, ಅವರ ಕೈಗೆ ಸಿಗದೆ ಇರೋಷ್ಟು ವೇಗವಾಗಿ ಮುಂದೆ ಹೋಗ್ಬಿಡು ಅಂತ ಹೇಳ್ತಾನೆ. ಮುಂದೆ ಸಿಗೋದು ಅವಂತಿಯ ಸೈನ್ಯ. ಅದಾದ ನಂತರ ಅವನು ಹೇಳ್ತಾ ಹೋಗ್ತಾನೆ, ಅವಂತಿಯ ಸೈನ್ಯ ಸಿಗತ್ತೆ, ಅದಾದಮೇಲೆ ಬಾಲ್ಯಕದ ಸೈನ್ಯ ಸಿಗತ್ತೆ, ಅದಾದಮೇಲೆ ಕರ್ಣನ ಸೈನ್ಯ ಸಿಗತ್ತೆ. ಇವರೆಲ್ಲ ಒಬ್ಬರಿಗೊಬ್ಬರು ಸಹಕಾರ ಕೊಟ್ಕೊಂಡು ನಿಂತುಕೊಂಡಿದ್ದಾರೆ.
ಓಕೆ
ಇವರನ್ನೆಲ್ಲ ದಾಟ್ಕೊಂಡು ಹೋಗಬೇಕು ಅಂತ ಸು ಅವನಿಗೆ ಹೇಳ್ತಾ ಹೋಗ್ತಾನೆ. ಮುಂದೆ ದಾಕ್ಷಿಣಾತ್ಯರಿದ್ದಾರೆ, ಯಾರ್ಯಾರೆಲ್ಲ ಇದ್ದಾರೆ ಅಂತ, ಶಕರಿದ್ದಾರೆ, ಯವನರಿದ್ದಾರೆ, ಮ್ಲೇಚ್ಛರಿದ್ದಾರೆ, ಎಲ್ಲ ಸೈನ್ಯಗಳು ಅಲ್ಲಿ ನಿಂತಿವೆ, ಇಷ್ಟನ್ನು ದಾಟ್ಕೊಂಡು ಹೋಗಬೇಕು ಅಂತ ಹೇಳ್ತಾನೆ. ಅಂದರೆ ಸುಮ್ಮನೆ ನುಗ್ಗೋದು ಅಲ್ಲ, ಯಾರು ಏನು ಅದರಲ್ಲೂ ವಿಸ್ತಾರವಾಗಿ ಹೇಳ್ತಾನೆ. ಅವರ ಸಾಮರ್ಥ್ಯ ಏನು, ಯಾವ ಥರ ಯುದ್ಧ ಮಾಡ್ತಾರೆ ಅವರು, ಅವ್ರ ಹತ್ರ ಯಾವ ಜಾತಿ ಕುದುರೆ ಇದೆ, ಯಾವ ಜಾತಿ ಆನೆ ಇದೆ ಅಂತೆಲ್ಲ ಸಾರಥಿಗೆ ಹೇಳ್ತಾ ಹೋಗ್ತಾನೆ. ಸಾರಥಿಗೆ ಅದು ಬೇಕಾಗಿದೆ ಅಂತಲ್ಲ, ಅವನೇ ಒಂಥರ ಮನನ ಮಾಡೋ ಥರ, ಅಂದರೆ ಯಾವ್ಯಾವ ಗುಂಪಿನ ಜೊತೆಗೆ ಹೇಗೆ ಯುದ್ಧ ಮಾಡಬೇಕು ಅನ್ನೋ ಥರ.
ಎಸ್ ಎಸ್
ದ್ರೋಣರಿಗೆ ಸಿಟ್ಟು ಬರುತ್ತೆ, ಅವನಿಂದ ಸೊ ಒಂದಿಷ್ಟು ದೂರ ಹೋಗ್ತಾರೆ.
ಆದರೆ ಅಲ್ಲಿ ಮುಂದೆ ಅಷ್ಟೊತ್ತಿಗೆ ಅವನಿಗೆ ಕೃತವರ್ಮ ಎದುರಾಗ್ತಾನೆ.
ಓಕೆ. ಹ್ಞೂ
ಮತ್ತೊಬ್ಬ ಯಾದವ ಮಹಾವೀರ ಅವನ ಎದುರಾಗ್ತಾನೆ ಸಿಟ್ಟಿನಿಂದ. ಮೊದಲೇ ಅವರಿಬ್ಬರಿಗೆ ಅಷ್ಟಕ್ಕಷ್ಟೇ, ಒಂದೇ ಕಡೆಯವರಾದರು.
ಹ್ಞೂ ಓಕೆ.
ಇಬ್ಬರೂ ಘೋರವಾದ ಒಂದು ಯುದ್ಧ ಮಾಡ್ತಾರೆ, ಬಹಳ ಗಾಯಗೊಳಿಸ್ಕೊಂಡು ಯುದ್ಧ ಮಾಡ್ತಾರೆ ಇಬ್ಬರು.
ಹ್ಞೂ
ಆದರೆ ಆ ಯುದ್ಧದಲ್ಲಿ ಒಂದೇನು ಮಾಡ್ತಾನೆ ಅಂದರೆ, ಇವನು ಮೇಲುಗೈ ಸಾಧಿಸಿ ಕೃತವರ್ಮನ ಸಾರಥಿಯನ್ನು ಕೊಂದು ಬಿಡುತ್ತಾನೆ.
ಓಕೆ.
ಅವನ ಕುದುರೆಗಳನ್ನು ಈಗ ಸಾರಥಿ ಕೊಂದ ಕೂಡಲೇ ಏನಾಗುತ್ತೆ ಅಂದರೆ, ಇದ್ದಕ್ಕಿದ್ದಾಗ ಅವನ ಕುದುರೆಗಳು ಅವನ ರಥವನ್ನು, ಕೃತವರ್ಮನ ರಥವನ್ನು ಎಲ್ಲಿಗೆ ಎಳ್ಕೊಂಡು ಹೋಗ್ಬಿಡ್ತವೆ.
ಹೇಳ್ಕೊಂಡು ಹೋಗ್ಬಿಡ್ತಾವೆ,
ಅದೇ ಹೊತ್ತು ಅಂತ ಇವನು ಅಲ್ಲಿಂದ ಮುನ್ನುಗ್ತಾನೆ ಸಾತ್ಯಕಿ. ಇಲ್ಲ ಆಗ್ಬೇಕಾಗಿರೋದೇ ಇಲ್ಲ, ಇವರಿಂದ ತಪ್ಸ್ಕೊಂಡು ತಪ್ಸ್ಕೊಂಡು ಮುಂದೋಗ್ಬೇಕಾಗಿದೆ.
ಮುಂದೆ ಹೋಗ್ಬೇಕಾಗಿದೆ. ಹ್ಞೂ
ಸೋಲ್ಸೋದಾಗ್ಲಿ ಕೊಲ್ಲೋದಾಗ್ಲಿ ಈ ಹೊತ್ತಲು ಮುಖ್ಯ ಅಲ್ಲ ಅಂತ.
ಎಸ್ ಎಸ್
ಅವನು ನುಗ್ಗಿದಾಗ ಸಾತ್ಯಕಿ ನುಗ್ಗುತ್ತಾನಲ್ಲ ಮುಂದೆ, ಭೀಮ ಮೊದಲಾದವರು ಅವನಿಂದ ನುಗ್ಗಿ ಬಿಡ್ತಾರೆ ಈ ಹಂತದಲ್ಲಿ. ಆದರೆ ಅಷ್ಟೊತ್ತಿಗೆ ಕೃತವರ್ಮ ಹಿಂದಿರುಗಿ ಬಂದಿರುತ್ತಾನೆ. ಹಾಗಾಗಿ ಕೃತವರ್ಮ ಅವರನ್ನು ತಡೀತಾನೆ. ಹಾಗಾಗಿ ಕೃತವರ್ಮ ಅನಿ ಅನಿವಾರ್ಯ ಆಗತ್ತೆ ಈಗ ಅವನಿಗೆ ಆ ಕಡೆ ಹೋಗೋದಕ್ಕಾಗೋಲ್ಲ ಅವನ ಹಿಂದೆ ಭೀಮ ಅವರು ಬಂದಿದ್ದರಿಂದಾಗಿ. ಹಾಗಾಗಿ ಅದು ಸಾತ್ಯಕಿಗೆ ಮುಂದುವರಿಯೋದಕ್ಕೆ ಅನುಕೂಲ ಆಗತ್ತೆ. ಭೀಮ ಮತ್ತು ಕೃತವರ್ಮನಿಗೆ ಯುದ್ಧ ಆಗತ್ತೆ ಜೋರಾಗಿ. ಎಲ್ಲರೂ ಸೇರಿ ಅವನನ್ನು ಅವನ ಜೊತೆಗೆ ಯುದ್ಧ ಮಾಡ್ತಾರೆ ಅಷ್ಟು ಜನ. ಭೀಮನನ್ನ ಒಂದು ಹಂತದಲ್ಲಿ ಮೂರ್ಛೆ ತಪ್ಪಿಸ್ತಾನೆ ಅವನು.
ಕೃತವರ್ಮ. ಓಕೆ,
ಹಾ, ಕೃತವರ್ಮ ಕ್ಷಣ ಮಾತ್ರ ಅವನು ಮತ್ತೆ ಎಚ್ಚರವಾಗಿ ಮತ್ತೆ ಅವನ ಜೊತೆಗೆ ಜೋರಾದ ಯುದ್ಧ ಆರಂಭ ಮಾಡ್ತಾನೆ. ಆದರೆ ಇದೇ ಯುದ್ಧದಲ್ಲಿ ಆ ಧೃಷ್ಟದ್ಯುಮ್ನ ಅವನ ಅವನ ಮೇಲೆ ಜೋರಾಗಿ ದಾಳಿ ಮಾಡಿ ಕೃತವರ್ಮನನ್ನು ತಡೀತಾನೆ ಮತ್ತು ಮೂರ್ಛೆ ತಪ್ಪು ಹಾಗೆ ಮಾಡ್ತಾನೆ. ಒಂದು ಕಡೆ ಸಾತ್ಯಕಿ ಜೋರಾದ ಯುದ್ಧ ಆದರೆ ಇನ್ನೊಂದು ಕಡೆ ಕೃತವರ್ಮನ ಯುದ್ಧ ಕೂಡ ಇವತ್ತು ಜೋರಾಗಿರುತ್ತೆ. ಇಬ್ಬರು ಯಾದವ ವೀರರು ಎರಡೂ ಕಡೆಗೆ ಬಹಳ ದೊಡ್ಡ ಕೊಡುಗೆ ಕೊಡ್ತಾರೆ.
ಕರೆಕ್ಟ್.
ಆದರೆ ಮತ್ತೆ ಎಚ್ಚರಾಗಿ ಅವನು ಇವರನ್ನು ಸೋಲಿಸ್ತಾನೆ ಕೃತವರ್ಮ. ಇವರಿಷ್ಟೋ ಜನರನ್ನು ಸೋಲಿಸ್ತಾನೆ.
ಓಕೆ, ಕೃತವರ್ಮ ಸೋಲಿಸ್ತಾನೆ. ಓಕೆ.
ಹ್ಮ್ ಸೋಲಿಸ್ತಾನೆ ಅಂದರೆ ಅವ್ರು ಮುಂದುವರಿಯಕ್ಕೆ ಬಿಡದೆ ಅಲ್ಲೇ ನಿಲ್ಸ್ಕೊಳ್ಳೋದಷ್ಟೇನೆ ಆಗಿರುತ್ತೆ.
ಹ್ಞೂ ತಡೀತಾನೆ. ಹ್ಞೂ
ಇಲ್ಲಿ ಸೋಲಿಸಿದಾನೆ ಅನ್ನೋದು ಗೊತ್ತಾಗುತ್ತಾ ಇದ್ದ ಹಾಗೇನೆ ಮುಂದೆ ಹೋಗಿದ್ದ ಸಾತ್ಯಕಿ ಹಿಂದಿರುಗಿ ಬರ್ತಾನೆ.
ಓಹೋ, ಓಕೆ.
ಹಿಂದಿರುಗಿ ಬಂದು ಕೃತವರ್ಮನನ್ನು ಎದುರಿಸ್ತಾನೆ. ಮತ್ತವನು ಅವನನ್ನು ಒಂದೇ ಸಲಕ್ಕೆ ಅವನು ಅವನ ಸಾರಥಿಯನ್ನು ಕೊಂದು, ಕುದುರೆಗಳನ್ನು ಕೊಂದು, ಆ ರಥವನ್ನು ನುಚ್ಚುನೂರು ಮಾಡಿ ಅವನನ್ನು ರಥರಹಿತನನ್ನಾಗಿ ಮಾಡಿಬಿಡ್ತಾನೆ ಸಾತ್ಯಕಿ.
ಸಾತ್ಯಕಿ.
ಇಷ್ಟು ಮಾಡಿ ಅವನು ಮತ್ತೆ ಹಿಂದಿರುಗಿ ಬಿಡ್ತಾನೆ. ಸಾತ್ಯಕಿ ಮುನ್ನುಗ್ಗುತ್ತಾ ಹೋಗ್ತಾನೆ ಒಂದು ಕಡೆಯಿಂದ. ಬೇರೆ ಬೇರೆ ಸೈನ್ಯಗಳು ಅವನನ್ನು ತಡೀತಾ ಹೋಗುತ್ತವೆ, ಬೇರೆ ಬೇರೆ ಸೈನ್ಯಗಳು, ಅಲ್ಲಿಯ ಮಹಾವೀರರು ಎಲ್ಲ. ಸಾತ್ಯಕಿ ಒಂದು ಅದ್ಭುತವಾದ ಯುದ್ಧವನ್ನೇ ಇವತ್ತು ಮಾಡ್ಕೊಂಡು ಮುಂದುವರಿತಾನೆ. ಸುದೀರ್ಘವಾಗಿ ವರ್ಣಿಸ್ತಾರೆ ವ್ಯಾಸರು ಅದನ್ನು, ಅಂದರೆ ಸಂಜಯನ ಬಾಯಲ್ಲಿ ಯಾವ್ಯಾವ ಸೈನ್ಯ ಯಾರ್ಯಾರು ಎದುರಿಸಿದ್ರು ಅಂತ. ಹಾಗಾಗಿ ಸಾತ್ಯಕಿ ಪ್ರಚಂಡವಾದ ಒಂದು ತನ್ನ ಸಾಮರ್ಥ್ಯವನ್ನು ಅವತ್ತಿನ ಯುದ್ಧದಲ್ಲಿ ತೋರ್ತಾನೆ. ಜಲಸಂಧ ಅಂತ ಒಬ್ಬ ಮಹಾವೀರನ ಜೊತೆಗೆ ಅವನಿಗೆ ಬಹಳ ಜೋರಾದ ಯುದ್ಧ ಆಗತ್ತೆ. ಸಾತ್ಯಕಿಯನ್ನು ಸೋಲ್ಸ್ನೇ ಬಿಟ್ನೇನೋ ಅನ್ನೋ ತರಹದಲ್ಲಿ ಜಲಸಂಧ ಯುದ್ಧ ಮಾಡ್ತಾನೆ ಅವನ ಜೊತೆಗೆ. ಆದರೆ ಜಲಸಂಧ ಸಾತ್ಯಕಿಯಿಂದ ಸಾಯ್ತಾನೆ. ಇನ್ನೂ ಒಂದು ನಷ್ಟ duryodhana ನಾಗತ್ತೆ. ಹೀಗೆ ಅವನು ಸಾತ್ಯಕಿ ನುಗ್ಗುತ್ತಾ ಇದ್ದರೆ, ನಿಷಾದರಾಜ ಜಲಸಂಧನನ್ನು ಕೊಂದು ಎಲ್ಲರನ್ನೂ ನುಗ್ಗುತ್ತಾ ಇದ್ದಾಗ ಇದು ಮುಂದೆ ನಿಂತಿದ್ದ ದ್ರೋಣರಿಗೆ ಇದು ಸಹಿಸೋದಕ್ಕಾಗೋದಿಲ್ಲ, ಇವನು ಮುಂದುವರೆದು ಬಿಡ್ತಾನೆ ಅಂತ ಅವ್ರು ಅಷ್ಟೊತ್ತಿಗೆ ಬಂದು ಮತ್ತೆ ಸಾತ್ಯಕಿಗೆ ಎದುರಾಗ್ತಾರೆ. ಮತ್ತೆ ದ್ರೋಣ ಸಾತ್ಯಕಿಯರ ನಡುವೆ ಯುದ್ಧ ಆಗತ್ತೆ.
ಆ್ಯಕ್ಚುಲಿ ಇಲ್ಲಿ ಓಕೆ, ಅಂದರೆ ಯುಧಿಷ್ಠಿರನಿಂದ ಒಂದು ಕಾನ್ಸಂಟ್ರೇಷನ್ ಅವ್ರದ್ದು ಕೂಡ ಬದಲಾಯಿತು ಆ್ಯಕ್ಚುಲಿ.
ಅವ್ರದ್ದು ಬದಲಾಯಿತು.
ಹಾಂ, ಸೊ
ಅಂದರೆ ದ್ರೋಣರಿಗೆ ದ್ವಂದ್ವ ಆಯ್ತು. ಈಗ ಈಗ ಅಲ್ಲಿ ಯುಧಿಷ್ಠಿರನ ಹಿಡಿಯೋದಕ್ಕೆ ಹೋಗಬೇಕು, ಇವನೊಬ್ಬ ಒಳಗೆ ನುಗ್ಗುತ್ತಾ ಹೋಗ್ತಾ ಇದ್ದಾನೆ, ಯಾರಿಗೂ ತಡೆಯೋದಕ್ಕಾಗ್ತಾ ಇಲ್ಲ, ಇವನನ್ನು ತಡಿಬೇಕು ಅಂತ ದ್ರೋಣರನ್ನು ವಿಚಲಿತನನ್ನಾಗಿ ಮಾಡಿಬಿಟ್ಟ ಅವನು ಅಂತ.
ಎಸ್,
ಹಾಗೆ ಮತ್ತೊಮ್ಮೆ ದ್ರೋಣ ಸಾತ್ಯಕಿಯರಿಗೆ ಯುದ್ಧ ಆರಂಭ ಆಗತ್ತೆ. ಹಾಗಾಗಿ ಅಷ್ಟು ಸುಲಭಕ್ಕೆ ಜಯದ್ರಥನ ವಧೆ ಏನು ಆಗೋದಿಲ್ಲ, ಇದು ಹೀಗೆ ಮುಂದುವರಿಯತ್ತೆ.
ಹದಿನಾಲ್ಕನೇ ದಿನ ವಧೆ ಆಗುತ್ತಾ ಇಲ್ವಾ ಅನ್ನೋದು ಕೂಡ ನಾನು ಕೇಳಲ್ಲ. ಸೊ ಅಲ್ಲಿಗೆ ನಾವು ನಮ್ಮ ಹದಿನಾಲ್ಕನೇ ದಿನದ ಪೂರ್ವಾಹ್ನದಲ್ಲೇ ಇದ್ದೀವಿ, ಆ್ಯಕ್ಚುಲಿ ಸಾರಿ ಅಪರಾಹ್ನದಲ್ಲಿದ್ದೀವಿ. ಸಂಜೆ ಆಗ್ತಾ ಇದೆ ಬಹುಶಃ ಇದೆಲ್ಲವೂ ಆಗ್ತಿರ್ಬೇಕಾದ್ರೆ ಇನ್ನು ನಾವು ಅರ್ಜುನನ ಕಡೆಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೋಗ್ತೀವಿ ಅನ್ಸುತ್ತೆ. ಸೊ ಅರ್ಜುನ ಜಯದ್ರಥನ ವಧೆ ಮಾಡ್ತಾನ, ಹೇಗೆ ಮಾಡ್ತಾನೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನಾವು ನೋಡಬಹುದು. ನೋಡ್ತೀವಿ ಅಂತ ಹೇಳಲ್ಲ ನಾನು, ನೋಡಬಹುದು. ಸೊ ಯಾಕಂದರೆ ಬೇರೆ ಬೇರೆ ಡೆವಲಪ್ಮೆಂಟ್ಗಳೆಲ್ಲ ಇದೆ. ಸೊ ಅದನ್ನೆಲ್ಲ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲವನ್ನು ನಮಗೆ ಅದ್ಭುತವಾಗಿ ಕಟ್ಟಿಕೊಡ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಹದಿನಾಲ್ಕನೇ ದಿನದ ಯುದ್ಧದಲ್ಲಿ ಸಾತ್ಯಕಿಯ ಪರಾಕ್ರಮ ಮತ್ತು ಮತ್ತಷ್ಟು ಘಟನೆಗಳನ್ನ ನಾವು ನೋಡಿದ್ವಿ. ಯುದ್ಧ ಅದು ಮಲ್ಟಿ ಫ್ಯಾಸೆಟೆಡ್, ಅದು ಎಲ್ಲೋ ಒಂದು ಕಡೆ ಒಂದು ಇಬ್ಬರು ವ್ಯಕ್ತಿಗಳ ಮಧ್ಯೆ ನಡೆಯುವಂಥದ್ದಲ್ಲ, ಸುಮಾರು ವ್ಯಕ್ತಿಗಳ ಮಧ್ಯೆ, ಸುಮಾರು ಗುಂಪುಗಳ ಮಧ್ಯೆ ನಡೆಯುವಂಥದ್ದು. ಅದೆಲ್ಲವನ್ನೂ ಕೂಡ ವ್ಯಾಸರು ಕಟ್ಟಿಕೊಟ್ಟಿದ್ದಾರೆ. ಸೊ ಅದನ್ನೆಲ್ಲವನ್ನೂ ವಿಸ್ತಾರವಾಗಿ ನಾವು ಹೇಳ್ತಾ ಇದ್ದೀವಿ, ಯಾಕೆಂದರೆ ಇದು ಮತ್ತೆ ಮಾಡೋಕ್ಕಾಗಲ್ಲ ಅನ್ನೋದು ನಮಗೆ ಗೊತ್ತಿದೆ. ಸೊ ಹೀಗಾಗಿ ಸೊ ದಯವಿಟ್ಟು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.